Prasthutha News ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲುಕ್ಮಾನ್ ಅಡ್ಯಾರ್. ಇಸ್ರೇಲ್ ಬಗ್ಗೆ ಈವರೆಗೆ ಸ್ಥಾಪಿತ ಹಿತಾಸಕ್ತಿಗಳ ಒಂದು ಥಿಯರಿ ಇತ್ತು. ಆ ಥಿಯರಿ ಹಿಡ್ಕೊಂಡು ಎಲ್ಲರೂ ಇಸ್ರೇಲಿಗೆ ಬಿಲ್ಡಪ್ ಕೊಟ್ಟಿದ್ದೇ ಕೊಟ್ಟಿತ್ತು. ಇಸ್ರೇಲ್ ಎಂಬ ದೇಶದ ಸ್ಥಾಪನೆಯಿಂದ ಹಿಡಿದು ಅದರ ಕಾರ್ಯಚಟುವಟಿಕೆಗಳು, ಕಾರ್ಯವಿಧಾನಗಳು, ಅದರ ರಕ್ಷಣಾ ವ್ಯವಸ್ಥೆ ಬಗ್ಗೆ ಪುಂಖಾನುಪುಂಖ ಕಥೆಗಳನ್ನು ಕಟ್ಟಲಾಗಿತ್ತು. ಇಸ್ರೇಲೇ ಜಗತ್ತಿನ ಶಕ್ತಿಶಾಲಿ ಅಂತ ಬಿಂಬಿಸಲಾಗಿತ್ತು. ಇಸ್ರೇಲ್ ಯಾರನ್ನ ಎಲ್ಲಿ ಬೇಕಾದರೂ ಹೊಡೆಯುತ್ತೆ, ಆದರೆ ಇಸ್ರೇಲನ್ನ ಯಾರಿಗೂ ಟಚ್ ಮಾಡೋಕೆ ಆಗಲ್ಲ ಎಂದು ನಂಬಿಸಲಾಗಿತ್ತು. ಪಶ್ಚಿಮ ದೇಶಗಳ ದೊಡ್ಡ ದೊಡ್ಡ ಮೀಡಿಯಾ ಹೌಸ್ಗಳಿಂದ ಹಿಡಿದು ಭಾರತದ ಮಾಧ್ಯಮಗಳಲ್ಲೂ ಇಸ್ರೇಲಿಗೆ ಬಿಟ್ಟಿ ಬಿಲ್ಡಪ್ ಕೊಡಲಾಗಿತ್ತು. ಹಾಗೆ Kannada ಸುದ್ದಿ ಮಾಧ್ಯಮಗಳಲ್ಲೂ ಕೂಡ ಕೆಲ ಇಸ್ರೇಲ್ ಪ್ರೇಮಿಗಳಿದ್ದಾರೆ. ಅವರು ಕೂಡ ಪದೇ ಪದೇ ಇಸ್ರೇಲನ್ನ ಆಕಾಶಕ್ಕೆ ಏರಿಸ್ತಲೇ ಇದ್ದರು. ಅವರೆಲ್ಲ ಇಸ್ರೇಲ್ ಬಗ್ಗೆ ಹಾಗೆ ಹೀಗೆ ಪುಂಖಾನುಪುಂಖ ಕಥೆಗಳನ್ನ ಕಟ್ತಾನೇ ಇದ್ರು. ಆದರೆ ಈ ಸುಳ್ಳಿನ ಥಿಯರಿಗಳನ್ನ, ಆ ಕಟ್ಟುಕತೆಗಳನ್ನ, ಆ ಗಾಳಿ ಗೋಪುರವನ್ನ ಇರಾನ್ ಈಗ ಹೊಡೆದು ಬಿಸಾಕಿದೆ. ಇರಾನ್ನ ಮಿಸೈಲ್ಗಳು ಇಸ್ರೇಲಿಗೆ ನುಗ್ಗಿ ಧ್ವಂಸ ಮಾಡಿದರೆ ಕೇವಲ ಇಸ್ರೇಲ್ನ ನಿರ್ಮಾಣಗಳಷ್ಟೇ ಧ್ವಂಸ ಆಗಿರೋದಲ್ಲ, ಅದರ ಜೊತೆಯಲ್ಲಿ ಇಸ್ರೇಲ್ ಪರವಾಗಿ ರಚಿಸಲಾಗಿದ್ದ ಕಟ್ಟುಕತೆಗಳು, ಸುಳ್ಳಿನ ಥಿಯರಿಗಳು ಕೂಡ ಧ್ವಂಸ ಆಗಿದೆ. ಇರಾನ್ ಹೊಡೆತಕ್ಕೆ ಈಗ ಇಸ್ರೇಲ್ ಪುಡಿ ಪುಡಿ ಆಗ್ತಿದೆ. ಯಾವ ರಕ್ಷಣಾ ವ್ಯವಸ್ಥೆಗೂ ಯಾವ ಅಯನ್ ಡೋಮಿಗೂ ಇಸ್ರೇಲನ್ನ ರಕ್ಷಣೆ ಮಾಡೋಕೆ ಆಗ್ತಿಲ್ಲ. ಇಸ್ರೇಲ್ ಈಗ ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ಳೋಕೆ ಆಗದ ಸ್ಥಿತಿಯಲ್ಲಿದೆ. ಹಾಗಾಗಿನೇ ಇಸ್ರೇಲ್ ದೇಶದ ಜನರು, ಯಹೂದಿಗಳು ಈಗ ಇಸ್ರೇಲನ್ನ ತೊರೆಯುತ್ತಿದ್ದಾರೆ. ಅವರೀಗ ಸಪ್ರೈಸ್ ಈಜಿಪ್ಟ್ ದೇಶಗಳಿಗೆ ಓಡಿ ಹೋಗ್ತಿದ್ದಾರೆ. ಜೀವ ಉಳಿದ್ರೆ ಸಾಕು ಎಂಬಂತಹ ದುಸ್ಥಿತಿಯಲ್ಲಿದ್ದಾರೆ. ಇನ್ನು ಹೇಗೆಲ್ಲ ಇಸ್ರೇಲ್ ಪರವಾದ ಸುಳ್ಳು ಥಿಯರಿ ರಚಿಸಲಾಗ್ತಿತ್ತು ಅಂತ ನಾವು ಒಂದೊಂದನ್ನೇ ನೋಡೋದಾದರೆ, ಮೊದಲು ಇಸ್ರೇಲ್ ದೇಶದ ಸ್ಥಾಪನೆ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಜಗತ್ತಿನೆಲ್ಲೆಡೆ ಹಿಂಸೆಗೆ ಒಳಗಾದ ಯಹೂದಿಗಳು ಸೇರಿ ಇಸ್ರೇಲ್ ರಾಷ್ಟ್ರವನ್ನ ಸ್ಥಾಪಿಸಿದರು ಮತ್ತು ಮುಸ್ಲಿಂ ದೇಶಗಳ ಜೊತೆ ಯುದ್ಧ ಮಾಡಿ ಇಸ್ರೇಲನ್ನ ಉಳಿಸಿಕೊಂಡರು ಅಂತ ಪ್ರಚಾರ ಇದೆಯಲ್ಲ, ಅದು ಪೂರ್ತಿ ಸತ್ಯವಲ್ಲ. ಇಸ್ರೇಲನ್ನ ಸ್ಥಾಪಿಸುವುದು ಕೇವಲ ಯಹೂದಿಗಳು ಮಾತ್ರವಲ್ಲ. ಅರಬ್ ಮಣ್ಣಲ್ಲಿ ಇಸ್ರೇಲ್ ಎಂಬ ದೇಶವನ್ನ ಸ್ಥಾಪಿಸಿದ್ದು ಬ್ರಿಟಿಷರು ಮತ್ತು ಅಮೆರಿಕ. ಅಷ್ಟೇ ಅಲ್ಲ, ಆಗಲೂ ಮತ್ತು ಈಗಲೂ ಇಸ್ರೇಲನ್ನ ರಕ್ಷಣೆ ಮಾಡ್ತಿರೋದು ಕೂಡ ಅದೇ ಅಮೆರಿಕ. ಅಮೆರಿಕ ಮತ್ತು ಯುರೋಪ್ ದೇಶಗಳ ಬೆಂಬಲ ಇಲ್ಲದೆ ಹೋಗಿದ್ದರೆ ಇವಾಗ ಇಸ್ರೇಲ್ ಎಂಬ ದೇಶ ಅಸ್ತಿತ್ವದಲ್ಲೇ ಇರ್ತಿರ್ಲಿಲ್ಲ. ಇಸ್ರೇಲ್ ಈಗ ಬದುಕಿರೋದೇ ಅಮೆರಿಕ ಎಂಬ ಆಕ್ಸಿಜನ್ನಿಂದ. ಇಸ್ರೇಲ್ನ ರಕ್ಷಣಾ ಸಲಕರಣೆಗಳು, ರಕ್ಷಣಾ ಕವಚಗಳು, ಅಯನ್ ಡೋಮ್ಗಳು, ಅವರ ಆಯುಧಗಳು, ಅವರ ಯುದ್ಧ ವಿಮಾನಗಳು, ಅವರ ಬಾಂಬ್ ಮಿಸೈಲ್ಗಳೆಲ್ಲ ಇದೇ ಅಮೆರಿಕ ಕೊಟ್ಟದ್ದು. ಅಮೆರಿಕದ ಹಿತಾಸಕ್ತಿಗೆ ಅನುಗುಣವಾಗಿ ಕೆಲಸ ಮಾಡುವಂತಹದ್ದು ಈ ಇಸ್ರೇಲ್. ಅದಕ್ಕೆ ಇರಾನ್ನ ಸರ್ವೋಚ್ಚ ನಾಯಕ ಖಮೇನಿ ಹೇಳಿದ್ದು, ಅಮೆರಿಕ ದೊಡ್ಡ ಶೈತಾನ, ಇಸ್ರೇಲ್ ಸಣ್ಣ ಶೈತಾನ ಅಂತ.
ಅಲ್ಲಿ ಸಣ್ಣ ಶೈತಾನನ್ನ ಕಾಪಾಡ್ತಾ ಇರೋದು ದೊಡ್ಡ ಶೈತಾನ. ಇನ್ನು ಇಸ್ರೇಲ್ ಹೇಗೆ ಸ್ಥಾಪನೆ ಆಯಿತು ಅಂದ್ರೆ, ಎರಡನೇ ವಿಶ್ವಯುದ್ಧ ಮುಗಿದ ಮೇಲೆ ಯುರೋಪ್ನಲ್ಲಿದ್ದ ಯಹೂದಿಯರನ್ನ ಹೆಕ್ಕಿ ತಂದು ಅವರನ್ನ ಫೆಲಸ್ತೀನ್ ಮಣ್ಣಲ್ಲಿ ಬಿಟ್ಟು ಅಲ್ಲಿ ಅವರಿಗೊಂದು ದೇಶ ಕಟ್ಟಿಕೊಟ್ಟರು. ಅದೇ ಈಗಿನ ಇಸ್ರೇಲ್. ಅರಬ್ ನೆಲದ ಮೇಲೆ ಮುಸ್ಲಿಂ ದೇಶಗಳನ್ನ ಕಟ್ಟಿಹಾಕಲೆಂದೇ ಅವರು ಅಲ್ಲಿ ಇಸ್ರೇಲನ್ನ ನಿರ್ಮಿಸಿತ್ತು. ಅಮೆರಿಕಕ್ಕೆ ಅರಬ್ನಲ್ಲಿ ನಮಗೆ ಬೇಕಾದ ಆಟ ಆಡಬೇಕಾಗಿತ್ತು, ಅಲ್ಲಿನ ತೈಲದ ಮೇಲೆ ಹಿಡಿತ ಸಾಧಿಸಬೇಕಾಗಿತ್ತು. ಅರಬ್ ದೇಶಗಳನ್ನ ನಿಯಂತ್ರಿಸಲು ಅಲ್ಲಿ ಅಮೆರಿಕಗೆ ಒಂದು ನೆಲೆ ಬೇಕಿತ್ತು. ಹಾಗಾಗಿ ಅವರು ಅಲ್ಲೊಂದು ಯಹೂದಿಯರ ದೇಶವನ್ನ ಸೃಷ್ಟಿಸಿದರು. 1948ರಲ್ಲಿ ಇಸ್ರೇಲ್ ಸ್ಥಾಪನೆಯಾಗಿ ಅವರ ಉದ್ದೇಶ ಕೂಡ ಈಡೇರಿತು. ಅದಕ್ಕೂ ಮೊದಲೇ ಅದೇ ಪಶ್ಚಿಮಾತ್ಯರು ಟರ್ಕಿಯ ಖಿಲಾಫತ್ತನ್ನ ಒಡೆದಿದ್ದರು. ಅದು ಜಾಗತಿಕವಾಗಿ ಮುಸ್ಲಿಮರ ಪ್ರಾಬಲ್ಯವನ್ನ ಕುಗ್ಗಿಸುವ ಪ್ರಯತ್ನವಾಗಿತ್ತು. ಅದಕ್ಕಾಗಿ ಅರಬ್ ರಾಷ್ಟ್ರೀಯತೆಯ ಹೆಸರಲ್ಲಿ ಮುಸ್ಲಿಮರ ಸಾಮ್ರಾಜ್ಯವನ್ನ ಅವರು ಒಡೆದರು. ಮೊದಲ ವಿಶ್ವಯುದ್ಧದ ಸಮಯದಲ್ಲಿ ಟರ್ಕಿಯ ಖಿಲಾಫತ್ತನ್ನ ಒಡೆದ ಪಾಶ್ಚಿಮಾತ್ಯರು ಬಳಿಕ ಅರಬ್ ಮಣ್ಣಲ್ಲಿ ಸಣ್ಣ ಸಣ್ಣ ದೇಶಗಳು ನಿರ್ಮಾಣವಾಗುವಂತೆ ನೋಡಿಕೊಂಡರು. ಆ ಬಳಿಕ ಮುಸ್ಲಿಮರ ದೇಶಗಳನ್ನ ಡಿಸ್ಟರ್ಬ್ ಮಾಡಲು ಇಸ್ರೇಲನ್ನ ಸ್ಥಾಪಿಸಿದರು. ಜಿಯೋನಿಸ್ಟ್ ಯಹೂದಿಗಳನ್ನ ಅಲ್ಲಿ ನೆಲೆಸುವಂತೆ ಮಾಡಿದರು. ಅದೇ ಜಿಯೋನಿಸ್ಟ್ ಸಿದ್ಧಾಂತ ಇಂದಿಗೂ ಮಧ್ಯಪ್ರಾಚ್ಯವನ್ನ ಹಿಂಸೆಯಲ್ಲಿ ನಲುಗುವಂತೆ ಮಾಡಿದೆ. 1948ರಿಂದ ಹಿಡಿದು ಈವರೆಗೆ ಲಕ್ಷಾಂತರ ಮುಸಲ್ಮಾನರನ್ನ ಆ ಜಿಯೋನಿಸ್ಟರು ಕೊಂದು ಹಾಕಿದ್ದಾರೆ. ನಿಜಕ್ಕೂ ಇಸ್ರೇಲ್ ಈ ಜಗತ್ತಿನ ದುಷ್ಟ ದೇಶ, ಆದರೆ ಅದನ್ನ ಸ್ವಾಭಿಮಾನದ ದೇಶ ಅಂತ ಬಿಂಬಿಸಲಾಗ್ತಿದೆ. ಇನ್ನು ಯಹೂದಿಯರ ಮೇಲೆ ಮುಸ್ಲಿಮರಿಗೆ ದ್ವೇಷ ಇರೋದು ಅನ್ನೋ ಸುಳ್ಳು ಪ್ರಚಾರ ಮಾಡಲಾಗ್ತಿದೆ. ಅಲ್ಲಿ ಇಸ್ರೇಲ್ ಸ್ಥಾಪನೆಯಾಗುವ ಮೊದಲೇ ಆ ಫೆಲಸ್ತೀನ್ ಮಣ್ಣಿನಲ್ಲಿ ಯಹೂದಿಗಳಿದ್ದರು. ಅಲ್ಲಿ ಯಹೂದಿಯರ ಅಸ್ತಿತ್ವಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವೂ ಇದೆ. ಅದೇ ಫೆಲಸ್ತೀನ್ ಮಣ್ಣಿನಲ್ಲಿ ಯಹೂದಿಯರು ಚಿತ್ರಹಿಂಸೆಗೂ ಒಳಗಾಗಿದ್ದರು. ಆದರೆ ಅವರನ್ನ ಚಿತ್ರಹಿಂಸೆಗೆ ಒಳಪಡಿಸಿದ್ದು ಮುಸ್ಲಿಮರಲ್ಲ. ಅಲ್ಲಿ ಯಹೂದಿಯರನ್ನ ಹಿಂಸೆಗೆ ಒಳಪಡಿಸಿದ್ದು ರೋಮನ್ ಸಾಮ್ರಾಜ್ಯ, ಬೈಜಂಟೀನ್ ಸಾಮ್ರಾಜ್ಯ. ಹಾಗೆ ಕ್ರಿಶ್ಚಿಯನ್ನರು ಕೂಡ ಯಹೂದಿಗಳ ಮೇಲೆ ದೌರ್ಜನ್ಯ ಮಾಡಿದ್ದರು. ಅದಕ್ಕೆ ಅದರದೇ ಆದ ಐತಿಹಾಸಿಕ ಕಾರಣಗಳು ಕೂಡ ಇದೆ. ಅಂತ ಯಹೂದಿಯರಿಗೆ ರಕ್ಷಣೆ ಅಂತ ಸಿಕ್ಕಿದ್ದು ಅಲ್ಲಿ ಇಸ್ಲಾಮಿಕ್ ಸಾಮ್ರಾಜ್ಯ ಸ್ಥಾಪನೆಯಾದ ಮೇಲೆ. ಯಹೂದಿಯರ ಜೊತೆ ಪ್ರವಾದಿ ಮೊಹಮ್ಮದರು ಒಪ್ಪಂದ ಮಾಡಿಕೊಂಡು ಅವರನ್ನ ರಕ್ಷಣೆ ಕೊಟ್ಟಿದ್ದರು. ಆ ಬಳಿಕ ಖಲೀಫರ ಆಡಳಿತದ ಸಮಯದಲ್ಲಿ ಅವರಿಗೆ ರಕ್ಷಣೆ ಕೂಡ ಸಿಕ್ಕಿತ್ತು. ಸುಮಾರು 2000 ವರ್ಷಗಳ ಬೇರೆ ಬೇರೆ ಧಾರ್ಮಿಕ ಮತ್ತು ಸಾಮ್ರಾಜ್ಯ ಶಕ್ತಿಗಳಿಂದ ಹಿಂಸೆಗೆ ಗುರಿಯಾಗಿದ್ದ ಯಹೂದಿಯರು ಸ್ವಲ್ಪ ನಿಟ್ಟುಸಿರು ಬಿಟ್ಟು ಬದುಕಿದ್ದು ಇಸ್ಲಾಮಿಕ್ ಸಾಮ್ರಾಜ್ಯದಲ್ಲಿ. ಇದೆಲ್ಲ ಕಥೆಗಳಲ್ಲ, ಇವೆಲ್ಲವೂ ಇಂದಿಗೂ ದಾಖಲೆಯಾಗಿರುವ ಇತಿಹಾಸ. ಯಹೂದಿ ಇತಿಹಾಸಕಾರರು ಕೂಡ ಅದನ್ನ ದಾಖಲಿಸಿದ್ದಾರೆ. ಇದ್ಯಾವುದೂ ಗೊತ್ತಿಲ್ಲದ ಕೆಲವರು ಹೇಳ್ತಾರೆ ಮುಸ್ಲಿಮರು ಮತ್ತು ಯಹೂದಿಯರ ದ್ವೇಷ ಪ್ರವಾದಿ ಕಾಲದ್ದು ಅಂತ, ಯಹೂದಿಗಳನ್ನ ಕೊಂದು ಸರ್ವನಾಶ ಮಾಡೋದೇ ಮುಸ್ಲಿಮರ ಉದ್ದೇಶನೂ ಅಂತ ಈಗಲೂ ಅಪಪ್ರಚಾರ ಮಾಡ್ತಾರೆ. ಅದನ್ನ ಕುರ್ಆನ್ ಕೂಡ ಹೇಳಿದೆ ಅಂತ ಸುಳ್ಳನ್ನೇ ಪ್ರಚಾರ ಮಾಡ್ತಿದ್ದಾರೆ. ಅದೆಲ್ಲ ಅವರ ಮುಸ್ಲಿಂ ದ್ವೇಷದ ಭಾಗವಾಗಿ ನಡೀತಾ ಇರೋದು ಅಷ್ಟೇ. ಇಸ್ರೇಲ್ ಮುಸ್ಲಿಮರನ್ನ ಕೊಂದು ಮುಗಿಸಿದೆ ಎಂಬ ಖುಷಿ ಕೂಡ ಈಗ ಅವರಲ್ಲಿದೆ. ಅಂತ ಮನಸ್ಥಿತಿಯವರೇ ಈಗ ಇಸ್ರೇಲ್ ಪರ ಸ್ಟ್ಯಾಂಡ್ ಹಾಕ್ತಿರೋದು. ಅದೇನೇ ಇರಲಿ, ಅರಬ್ ಮಣ್ಣಲ್ಲಿ ತಮ್ಮ ಹಿತಾಸಕ್ತಿಗಾಗಿ ಇಸ್ರೇಲ್ನ ಸ್ಥಾಪಿಸಿದ್ದು ಬ್ರಿಟಿಷರು ಮತ್ತು ಅಮೆರಿಕ. ಆ ಇಸ್ರೇಲ್ ಪ್ಯಾಲೆಸ್ತೀನನ್ನ ಆಕ್ರಮಿಸಲು ಸಹಕಾರ ಕೊಟ್ಟದ್ದು ಕೂಡ ಅದೇ ಪಾಶ್ಚಿಮಾತ್ಯರು. ಇಸ್ರೇಲ್ ಮತ್ತು ಅರಬ್ ನಡುವೆ ಯುದ್ಧವಾದಾಗ ಇಸ್ರೇಲ್ ರಕ್ಷಣೆಗೆ ನಿಂತಿದ್ದು ಕೂಡ ಅವರೇ. ಆಕ್ಚುಲಿ ಇಸ್ರೇಲಿನ ಬಲವೇ ಅಮೆರಿಕ. ಅಮೆರಿಕದ ಬೆಂಬಲ ಇಲ್ಲ ಅಂದ್ರೆ ಇಸ್ರೇಲ್ ಏನೇನೂ ಇಲ್ಲ. ಇಸ್ರೇಲನ್ನ ಗಾಜಾದವರೇ ಹೊಡೆದು ಬಿಸಾಕ್ತಿದ್ದರು, ಇರಾನ್ನವರು ಬರಬೇಕಾಗಿರ್ಲಿಲ್ಲ. ಇದು ವಾಸ್ತವಾಂಶ ಸತ್ಯ. ಆದರೆ ಅದನ್ನೆಲ್ಲ ಮರಮಾಚಿ ಕೇವಲ ಇಸ್ರೇಲ್ ಪರವಾಗಿ ಕತೆಗಳನ್ನ ಕಟ್ಟಲಾಗ್ತಿತ್ತು. ಯಹೂದಿಗಳನ್ನೇ ವಿಜೃಂಭಿಸಲಾಗ್ತಿತ್ತು. ಯಹೂದಿಗಳು ಬುದ್ಧಿವಂತರು ಅನ್ನೋದೇನೋ ಸತ್ಯ, ಆದರೆ ಆ ಯಹೂದಿಯರು ಇಸ್ರೇಲ್ನವರಲ್ಲ. ಅವರು ಅಮೆರಿಕ ಮತ್ತು ಯುರೋಪ್ನಲ್ಲಿರೋ ಯಹೂದಿಗಳು. ಅವರೇ ದೊಡ್ಡ ದೊಡ್ಡ ಸಾಧಕರು. ಆದರೆ ಇಸ್ರೇಲ್ನಲ್ಲಿರೋದು ನೆತನ್ಯಾಹು ಮನಸ್ಥಿತಿನ ಜಿಯೋನಿಸ್ಟ್ ಯಹೂದಿಗಳು. ಅವರು ಮಾಡಿರೋ ಸಾಧನೆ ಅಂದ್ರೆ ಅರಬ್ ಜನರ ಮಾರಣ ಹೋಮ ಅಷ್ಟೇ. ಎಲ್ಲಿಯವರೆಗೆ ಅಮೆರಿಕ ಇದೆ ಎಂಬ ಧೈರ್ಯದಲ್ಲಿ ಮಾಡಬಾರದನ್ನೆಲ್ಲ ಮಾಡಿದೆ ಇಸ್ರೇಲ್. ಅಂತ ಇಸ್ರೇಲಿಗೆ ಯಾರಾದರೂ ಬುದ್ಧಿ ಕಲಿಸಲೇಬೇಕಾಗಿತ್ತು. ಆ ಕೆಲಸವನ್ನ ಕೊನೆಗೂ ಇರಾನ್ ಮಾಡ್ತಿದೆ. ಇರಾನ್ ಅಮೆರಿಕಗೆ ಹೆದರಲ್ಲ, ಇನ್ನು ಇಸ್ರೇಲ್ಗೆ ಹೆದರ್ತಾ? ಇಸ್ರೇಲ್ಗೆ ನುಗ್ಗಿ ಇರಾನ್ ಹೊಡಿತಿದ್ದಾರೆ. 1948ರಿಂದ ಈವರೆಗೆ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಇಸ್ರೇಲ್ ದೊಡ್ಡ ಹೊಡೆತ ಬಿದ್ದಿದೆ. ಅಣುಬಾಂಬ್ ಹೆಸರಲ್ಲಿ ಇರಾನ್ನ ಮೇಲೆ ದಾಳಿ ಮಾಡಿದ್ದ ಇಸ್ರೇಲ್ ಯಾಕಾಗಿ ದಾಳಿ ಮಾಡಿದೆನೋ ಅಂತ ಪಶ್ಚಾತ್ತಾಪ ಪಡುವ ರೀತಿಯಲ್ಲಿ ಇರಾನ್ ಈಗ ಏಟು ಕೊಡ್ತಿದೆ. ಅಮೆರಿಕದ ಎಚ್ಚರಿಕೆಗೆ ಕ್ಯಾರೆ ಮಾಡದೆ ಇಸ್ರೇಲನ್ನ ಧ್ವಂಸ ಮಾಡ್ತಿದೆ. ಇಸ್ರೇಲ್ಗೆ ಮಾತ್ರವಲ್ಲ, ಅದರ ಅಪ್ಪನಷ್ಟು ತಿರ್ಗಾ ಹೊಡೆಯೋಕೆ ನಮಗೂ ಬರುತ್ತೆ ಅನ್ನೋದನ್ನ ಇರಾನ್ ತೋರಿಸಿಕೊಟ್ಟಿದೆ. ಅಮೆರಿಕ ಅಡ್ಡ ಬಂದ್ರೆ ನಿಮ್ಮನ್ನು ಬಿಡಲ್ಲ ಅಂತ ಇರಾನ್ ಎಚ್ಚರಿಕೆ ಕೂಡ ಕೊಟ್ಟಿದೆ. ಹಾಗಾಗಿ ಅಮೆರಿಕ 2 ವಾರಗಳ ಕಾಲ ಕಾದು ನೋಡೋದಾಗಿ ರಣರಂಗದಿಂದ ಹಿಂದೇಟು ಹಾಕಿದೆ. ಮುಂದಿನ 14 ದಿನಗಳಲ್ಲಿ ಇಸ್ರೇಲ್ ಇನ್ನಷ್ಟು ಹೊಡೆತ ತಿನ್ನಬೇಕೋ ಗೊತ್ತಿಲ್ಲ. ಇದೇ ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.